ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಯಜಮಾನ್ರು ಕೆಲ್ಸಕ್ಕೆ ಹೋಗಿಲ್ಲ, ಮನೆಯಲ್ಲೇ ಇದ್ದಾರೆ. ಇವತ್ತು ಬೆಂಗಳೂರಲ್ಲಿ ಎಲೆಕ್ಷನ್ ಇದೆ, ಅದಕ್ಕೆ ರಜೆ ಇದೆ, ಮನೆಯಲ್ಲೇ ಇದ್ದಾರೆ. ಅವರು ಹೋಗಿಲ್ಲ. ಕೌಶಿಕ್ಗೆ ಫುಲ್ ಖುಷಿ ಆಗಿದ್ದಾನೆ. ಬಂದ ತಡೀರಿ ಬಾ. ಇವಾಗ ಎದ್ದಿದ್ದೀವಿ ಫ್ರೆಂಡ್ಸ್, ಲೇಟ್ ಆಯಿತು ಇವತ್ತು, 8:30ಗೆ ಎದ್ದಿವಿ. ಬೆಳಗ್ಗೆ ಏನೋ ಜಲ್ದಿ ಏಳೋದಿಲ್ಲ ಅಂತ. ಹಾಯ್ ಮಾಡು. ನೋಡಿ ಯಾವ ಥರ ಮಾಡ್ತಾನೆ ಅಂತ. ಇವಾಗ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಉಪ್ಪಿಟ್ಟು ತಿಂದು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇವತ್ತಿನ ದಿನ ಯಜಮಾನ್ರ ಮನೆಯಲ್ಲಿದ್ದರೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಇದು ಪಕ್ಕದ ಮನೆಯವರು ಅವಲಕ್ಕಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕೌಶಿಕಿಗೆ ತಿಂದಿಲ್ಲ, ಅವನು ಹಂಗೆ ಇದ್ದಾನೆ. ಉಪ್ಪಿಟ್ಟು ಮಾಡಿ ಮತ್ತೆ ಸಿಗ್ತೇವಿ. ಏನಮ್ಮ? ಹಾಂ, ಏನು ಏನು ಬೇಕು? ಎಸ್ ಬೇಕು? ಆಸ ಬೇಕಾ? ಎಸ್ ಬೇಕು? ನೀರು ಎಸ್ ಬೇಕು? ಆಸ ನಡಿ ಕೊಡ್ತೀನಿ ನಡಿ. ನೀರು ಆಸೆ ಬೇಕಂತೆ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ. ಆಯ್ತು ನೋಡಿ ಫ್ರೆಂಡ್ಸ್, ಯಜಮಾನ್ರು ಉಪ್ಪಿಟ್ಟು ಮಾಡಿದ್ರು, ನಾನು ಪೂಜೆ ಮಾಡಿದೆ. ನೋಡಿ ಪೂಜೆ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಆಗಿದೆ. ಕೌಶಿಕ್ ಅವರಪ್ಪ ನಾಷ್ಟ ಮಾಡ್ತಾ ಇದ್ದಾರೆ. ಪಕ್ಕದ ಮನೆಯವರು ಪುರಿ ಕೊಟ್ಟರು, ಅದಕ್ಕೆ ತಿಂತಾ ಇದ್ದಾನೆ. ನಾನು ನಾಷ್ಟ ಮಾಡ್ತೀನಿ ಫ್ರೆಂಡ್ಸ್. ನಾಷ್ಟ ಉಪ್ಪಿಟ್ಟು ಮಾಡಿದ್ದಾರೆ ನೋಡಿ. ನಾಷ್ಟ ಮಾಡಿ ಸಿಗ್ತೇನೆ ಫ್ರೆಂಡ್ಸ್.
ಕೌಶಿಕ್ ಬಾ ಬಾ.
ನೋಡಿ ಫ್ರೆಂಡ್ಸ್, ಇವತ್ತು ಕೌಶಿಕ್ ಅವರಪ್ಪ ಮನೆಯಲ್ಲಿರೋದಕ್ಕೆ ಹೆಂಗೆ ಆಟ ಆಡ್ತಾ ಇದ್ದಾನೆ ನೋಡಿ. ಇವಾಗೆಲ್ಲ ಕೆಲಸ ಆಯಿತು, ಅವರಪ್ಪನ ಜೊತೆಗೆ ಆಟ ಆಡ್ತಾ ಇದ್ದಾನೆ. ಫುಲ್ ಖುಷಿ ಬಂದಿದೆ ಅವನಿಗೆ. ಹಾಯ್ ಮಾಡ ಕೌಶಿಕ್. ಹೋಯ್ತಾ? ನೀರು ಕೊಡ್ತೀನಿ ಸರಿ ತೋ. ನೋಡಿ ಫ್ರೆಂಡ್ಸ್, ನಿದ್ದೆ ಮಾಡಿ ಎದ್ರು, ಇವಾಗ ಹಣ್ಣು ತಿಂತಾ ಇದ್ದಾರೆ. ಕೌಶಿಕ್ ಹಾಯ್ ಮಾಡು. ನೋಡಿ ಹಣ್ಣು ತಿಂತಾ ಇದ್ದಾರೆ, ಹಣ್ಣು ಎಸ್ತಾ ಇದ್ದಾರೆ. ಅಯ್ಯೋ ಕೆಟ್ಟೈತದು.
ಕೆಟ್ಟಿಲ್ಲ, ಕಾಯಿ ಐತೆ.
ಅದು ಒಂದು ಹಣ್ಣು ಏನೋ ಆಗಿದೆ ಫ್ರೆಂಡ್ಸ್. 3 ಹಣ್ಣು ಏರಿದ್ವು 1 kgಗೆ. ಅದರಲ್ಲಿ ಒಂದು ಹಣ್ಣು ಏನೋ ಆಗಿದೆ. 2 ಹಣ್ಣು, ಒಂದು ಬೆಳಗ್ಗೆ ತಿಂದ್ವಿ, ಇವಾಗ ಒಂದು ತಿಂತೇವಿ. ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಆಯಿತು, ಅಡುಗೆ ಮಾಡ್ತಾ ಇದ್ದೆ. ಬೇಳೆ ಸಾಂಬಾರು ಅನ್ನ ಮಾಡಿದ್ದೀನಿ. ಅದಕ್ಕೆ ಒಂದು ಮಾವಿನಕಾಯಿ ಇತ್ತು, ಅದಕ್ಕೆ ಅದನ್ನು ಇದನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಹುಳಿ ಮಾವಿನಕಾಯಿ ಅಂತ ಅಂದಲ್ಲಿ ಹಾಗೆ ಮಾಡ್ಕೊಂಡು ತಿನ್ನೋಕ್ಕೆ ಬರುತ್ತೆ ಫ್ರೆಂಡ್ಸ್. ಅದು ಉಪ್ಪಿನಕಾಯಿ ಹಾಕ್ತೀವಲ್ಲ ಅದೇ ಥರನೇ. ಅದಕ್ಕೆ ಏನೇನು ಬೇಕಂದರೆ ಅರಿಶಿಣ, ಕರಿಬೇವು, ಕೊತ್ತಂಬರಿ, ಒಣ ಖಾರ, ಉಪ್ಪು, ಬೆಲ್ಲ, ಸಾಸಿವೆ, ಜೀರಿಗೆ ಬೇಕು ಫ್ರೆಂಡ್ಸ್. ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನಿಮ್ಗೆ ಬೇಕಂದರೆ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಆಯಿತು. ಹಾಂ ಬಂತಡಿ. ನೋಡಿ, ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನೋಡಿ, ಈ ಥರ ಎಣ್ಣೆ ಹಾಕಿ ಕಾಯಬೇಕು. ಅದು ಕಾದಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಬೇಕು ಫ್ರೆಂಡ್ಸ್. ನೋಡಿ, ಇವತ್ತಿನ್ನೂ ಏನು ಕೆಲಸ ಮಾಡಿಲ್ಲ, ಎಲ್ಲ ಹಾಗೆ ಇದೆ. ಇವತ್ತು ಯಜಮಾನ್ರು ಇದ್ರಲ್ಲ, ಅದಕ್ಕೆ ಬೇಸರ ಮಾಡ್ಕೊಂಡು ಕುಂತಿದ್ದೀನಿ. ಕೆಲಸ ಮಾಡೋಕ್ಕೆ ಬೇಜಾರಾಗಿತ್ತು. ಎಣ್ಣೆ ಕಾಯ್ತಾ ಇದೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಇವಾಗ ಇದನ್ನು ಹಾಕ್ಕೋಬೇಕು. ನೋಡಿ, ಈ ಥರ ಆಯಿತು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕು ಫ್ರೆಂಡ್ಸ್, ಮಸ್ತಾಗಿ. ಕುದ್ಮೇಲೆ ತೋರಿಸ್ತೀನಿ ಯಾವ ಥರ ಆಗಿತ್ತು ಅಂತ. ನೋಡಿ, ಇವತ್ತೆಲ್ಲ ಹಾಗೆ ಬಿಟ್ಟಿದ್ದೀನಿ, ಬೇಜಾರಾಗಿದೆ, ಬೇಸರ ಮಾಡಿಕೊಂಡು. ಅದಕ್ಕೆ ನೋಡಿ, ಏನು ಕೆಲಸ ಮಾಡಿಲ್ಲ ಇವತ್ತು, ಎಲ್ಲ ಹಾಗೆ ಬಿಟ್ಟಿದೆ. ಇವಾಗ ಊಟ ಮಾಡಿ ಎಲ್ಲ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಆಯಿತು, ಮಸ್ತಾಗಿದೆ. ನೋಡಿಕೊಂಡು ಉಪ್ಪು ಅದು ಹಾಕಿ, ನಾನು ಸ್ವಲ್ಪ ಖಾರ ಹಾಕಿದ್ದೀನಿ, ಯಾಕಂದರೆ ಕೌಶಿಕ್ ತಿಂತಾನೆ ಅಂದ್ಬಿಟ್ಟು. ನೋಡಿ, ಊಟಕ್ಕೆ ರೆಡಿ ಆಗಿತ್ತು, ಹಚ್ಚಿದ್ದೀನಿ. ಇವಾಗ ಊಟ ಮಾಡಿ ಕೌಶಿಕ್ ಆಚೆ ಹೋಗಿದ್ದಾನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕುಂತವನೆ. ಬಾ, ಊಟ ಮಾಡು ಬಾ.
ಊಟ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಊಟ ಅದು ಆಯಿತು. ಪಾತ್ರೆ ತೊಳಿಬೇಕು ಇವಾಗ. ಎಲ್ಲ ಗ್ಯಾಸ್ ಕಟ್ಟೆ ಹೊಲಸಾಗಿದೆ. ಇವತ್ತು ಯಜಮಾನ್ರದಕ್ಕೆ ಕೆಲಸನೇ ಮಾಡಿಲ್ಲ ನಾನು. ಅದಕ್ಕೆ ಇವಾಗ ಪಾತ್ರೆ ತಿಕ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಪಾತ್ರೆ ತಿಕ್ತಾ ಇದ್ದೆ. ಊಟ ಅದು ಎಲ್ಲ ಆಯಿತು. ಕೌಶಿಕ್ನು ಆಟ ಆಡ್ತಾ ಇದ್ದ, ಅದಕ್ಕೆ ನಾನು ಬಡ ಬಡ ಬಾಂಡೆ ತಿಕ್ಕಿದೆ. ಯಜಮಾನ್ರು ಏನೋ ಆಚೆ ಹೋಗೋಣ ಅಂದರು, ಅದಕ್ಕೆ ಬೇಗ ಜಲ್ದಿ ಮುಗಿಸೋಣ ಅಂತ ಕೆಲಸ ಬೇಗನೆ ಮಾಡಿದೆ. ಇವತ್ತು ನಾವು ಆಚೆ ಹೋಗೋಕ್ಕೆ ಕಾರಣ ಏನಂದರೆ ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ನಾವು ಇವತ್ತು ಗೋಲ್ಡ್ ಶಾಪ್ ಮಾಡೋಣ ಅಂತ ಹೋದ್ವಿ ಫ್ರೆಂಡ್ಸ್. ಇವತ್ತು ಎಲೆಕ್ಷನ್ ಇರೋದ್ರಿಂದ ಎಲ್ಲ ಬಂದಾಗಿತ್ತು. ಬಂಗಾರದ ಅಂಗಡಿ ಯಾವ ಕದ ತೆಗ್ದಿದ್ದಿಲ್ಲ, ಅದಕ್ಕೆ ಹಾಗೆ ಬಂದ್ವಿ. ಅದಕ್ಕೆ ಮುಂದಿನ ವಾರ ಹೋಗಿ ತೊಗೊಂಡು ಬರಬೇಕು ಅಂತ ಮಾಡಿದ್ದೇವೆ ಫ್ರೆಂಡ್ಸ್. ಮಾಂಗಲ್ಯ ಚೈನು ನೋಡ್ತಾ ಇರಿ, ವಿಡಿಯೋ ಹಾಕ್ತಾ ಇರ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಾರ ಹಾಕ್ತೀನಿ ಫ್ರೆಂಡ್ಸ್, ಮಿಕ್ಸ್ ಮಾಡಲ್ಲ ನಾನು. ಈ ಸಾರಿ ಮಾಂಗಲ್ಯ ಗೋಲ್ಡ್ ತೊಗೊಳ್ಳೇಬೇಕು. ನೋಡಿ, ಎಲ್ಲ ಕೆಲಸ ಮುಗಿಸಿ.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಆಯಿತು. ಯಜಮಾನ್ರು ಸ್ವಲ್ಪ ಆಚೆ ಹೋಗೋಣ ಅಂದರು, ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸಿದೆ. ಆಚೆ ಹೋಗಿ ಏನು ನೋಡ್ತೀವಿ ಅಂತ ಸ್ವಲ್ಪ ಟೈಮ್ ತಡೆದ ಮೇಲೆ ನಿಮಗೂ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡೋಣ ಏನು ಎದಕ್ಕೆ ಅಂತ ಹೋಗಿ ರೆಡಿಯಾಗಿ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ರೆಡಿ ಆದ್ವಿ, ಇವಾಗ ಹೊರಡ್ತಾ ಇದ್ದೀವಿ. ಕೌಶಿಕ್ ರೆಡಿಯಾಗಿ ನಿಂತವನೇ ಅಲ್ಲಿ. ಹಾಯ್ ಮಾಡು, ಹಾಯ್ ಮಾಡ್ತಾ ಇದ್ದಾನೆ. ಫುಲ್ ಖುಷಿಯಾಗಿದ್ದಾನೆ ಅವನು, ಆಚೆ ಹೊಂಟಿದ್ದಾನೆ. ಯಜಮಾನ್ರು ರೆಡಿ ಆದರು, ಹೊಂಟಿದ್ದೀವಿ ಇವಾಗ. ಹೋಗಿ ಏನು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಬಂದ.
ನಾವು ಹೋಗಿದ್ದು ಗೋಲ್ಡ್ ಶಾಪಿಗೆ, ಆದರೆ ಅಲ್ಲಿ ಕದ ತೆಗಿಲಾರ್ದಕ್ಕೆ ಆಚೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ ಫ್ರೆಂಡ್ಸ್. ಕೌಶಿಕಿಗೆ ಚಿಕನ್ ಅಂದರೆ ತುಂಬಾ ಇಷ್ಟ. ಆಚೆ ಅವನಿಗೆ ಒಂದು ಸಾರಿನೂ ತಿನ್ನಿಸಿದ್ದಿಲ್ಲ, ಅದಕ್ಕೆ ನೋಡೋಣ ಹೆಂಗಿರುತ್ತೆ ಅಂತ. ಹೋಟೆಲ್ ದೊಡ್ಡ ಹೋಟೆಲು ಫ್ರೆಂಡ್ಸ್ ಇದು. ಹೋದ್ವಿ, ಅದಕ್ಕೆ ಭಯ ಇತ್ತು ಏನೇನು ತಗೋಬೇಕು ಏನು ಅಂತ. ಹಂಗೆ ನೋಡಿದ್ವಿ, ಕಡಿಮೆ ರೇಟಿಂದ ಏನಾದರೂ ತೊಗೊಳೋಣ ಅಂತ ಹೋಗಿ ನೋಡ್ತಾ ಇದ್ವಿ ಫ್ರೆಂಡ್ಸ್. ಕೌಶಿಕಿಗೆ ತುಂಬ ಖುಷಿಯಾಗಿತ್ತು, ಏನೋ ಕೊಡಿಸ್ತಾರೆ ಅಂತ. ಅದು ನೋಡ್ತಾ ಇದ್ವಿ, ಕಾರ್ಡು ಎಲ್ಲ ರೇಟ್ ಇದ್ವು. ಅದಕ್ಕೆ ನಾವು ಕಡಿಮೆ ರೇಟಿಂದ ಯಾವುದಾದ್ರೂ ನೋಡಿ ಮಾಡಿ ತಿನ್ಸ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ವಿ ಫ್ರೆಂಡ್ಸ್. ನೋಡಿ, ತುಂಬಾ ದುಬಾರಿ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ಭಯ ಆಯಿತು. ನಾವು ಒಂದು ಸಾರಿನೂ ಆಚೆ ಹೋಗಿ ತಿಂದಿಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಹೋಗಿದ್ದು ನಾವು. ನೋಡಿ ಯಾವ ಥರ ಇತ್ತು ಅಂತ.
ಎಲ್ಲ ಥರನೂ ಇತ್ತು, ಮಟನ್ನು ಚಿಕನ್ನು ಎಲ್ಲ ಇತ್ತು ಫ್ರೆಂಡ್ಸ್. ಅದಕ್ಕೆ ನಾವು ಮಟನ್ ತಿನ್ನಲ್ಲ, ಚಿಕನ್ ಅಂತ, ಅದಕ್ಕೆ ಚಿಕನ್ ಆರ್ಡರ್ ಮಾಡೋಣ ಅಂತ ಮಾಡಿದ್ವಿ ಫ್ರೆಂಡ್ಸ್. ಅದಕ್ಕೆ ನೋಡ್ತಾ ಇದ್ವಿ ಏನು ಮಾಡೋಣ ಅಂತ. ಕೌಶಿಕಿಗೆ ಚಿಕನ್ ಅದೇ ತುಂಬ ಇಷ್ಟ ಅಂತ ಚಿಕನ್ ಲಾಲಿಪಾಪ್ ಮಾಡಿದ್ವಿ. ಅದು ಮತ್ತೆ ಇನ್ನೊಂದು ಏನೋ ಮಾಡಿದರು ಫ್ರೆಂಡ್ಸ್, ನನಗೂ ಗೊತ್ತಿಲ್ಲ, ಅವರೇ ಯಜಮಾನ್ರೇ ಮಾಡಿದರು. ಮೇಲೆ ತಿಂದು ಆಚೆ ಬಂದ್ವಿ. ಅವ್ನು ತಿನ್ನಿಸುವಾಗ ಸುಮ್ಮನೆ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಕಡಿಮೆ ವಿಡಿಯೋ ಹಾಕಿದ್ದೀನಿ ನೋಡಿ. ಅದು ತಿನ್ನುವಾಗ ಜಾಸ್ತಿ ಹಾಕಲಿಲ್ಲ. ಕೌಶಿಕ್ ಸುಮ್ಮನೆ ಇರಲಿಲ್ಲ ಫ್ರೆಂಡ್ಸ್. ನೋಡಿ ಯಾವ ಥರ ಇತ್ತು ಅಂತ ನೋಡಿ ತಿಂತಾ ಇದ್ದಾನೆ ಕೌಶಿಕ್. ಯಾವ ಥರ ತಿಂತಾ ಇದ್ದಾನೆ ಅಂದರೆ ತುಂಬಾ ಖುಷಿ ಅವನಿಗೆ. ಮತ್ತು ಇವೆರಡೂ ಅದು ಚಿಕನ್ ಲಾಲಿಪಾಪು ಮಾಡಿದ್ರು, ಆರ್ಡ್ರು ಬಂತು ಫ್ರೆಂಡ್ಸ್.
ಈರುಳ್ಳಿ ಇಲ್ಲ.
ನೋಡಿ ತಿಂತಾ ಇದ್ವಿ, ಎಲ್ಲ ತಿಂದು ಆಚೆ ಬಂದ್ವಿ ನೋಡಿ ಫ್ರೆಂಡ್ಸ್. ಬಸ್ ಸ್ಟಾಪ್ಗೆ ಹೋಗೋಣ, ಬಸ್ ಹತ್ತೋಣ ಅಂತ ಬರ್ತಾ ಇದ್ವಿ ನೋಡಿ. ಕೌಶಿಕ್ಗೆ ಫುಲ್ ಖುಷಿ ಆಗಿತ್ತು. ತಿಂದು ಬಂದ್ವಿ ನೋಡಿ ಫ್ರೆಂಡ್ಸ್. ಈ ಥರ ಇತ್ತು ಇವತ್ತು.
ನೋಡಿ ಫ್ರೆಂಡ್ಸ್, ಮನೆಗೆ ಬಂದ್ವಿ. ನಾವು ಗೋಲ್ಡ್ ಶಾಪಿಗೆ ಹೋಗಿದ್ವಿ ಇವತ್ತು. ಆಚೆ ಮಾಂಗಲ್ಯ ಸರ ಮಾಡಿಸ್ಬೇಕಿತ್ತು, ಅದಕ್ಕೆ ನೋಡೋಣ ಅಂತ ಹೋಗಿದ್ವಿ. ಅದು ಬಂದಿತ್ತು ಇವತ್ತು ಎಲೆಕ್ಷನ್ ಸಲುವಾಗಿ ಬೆಂಗಳೂರು ಇವಾಗೆಲ್ಲ ಕಂಪ್ನಿನೂ ರಜೆ ಕೊಟ್ಟಿದೆ. ಅದಕ್ಕೆ ನಾವು ಗೋಲ್ಡ್ ಶಾಪ್ ಇರುತ್ತೆ ಅಂತ ಹೋದ್ವಿ ಫ್ರೆಂಡ್ಸ್, ಇರಲೇ ಇಲ್ಲ ಅಲ್ಲಿ. ಹಾಗೆ ಆಚೆ ಹೋಗ್ಬಿಟ್ಟು ಸ್ವಲ್ಪ ಚಿಕನ್ ತಿಂದು ಬಂದ್ವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟಿತ್ತು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching. ಅಲ್ಲೇ ಇರ್ಬೇಕು.